ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತಿನದ ಮುಂಜಾನೆ ಮಳೆ ಇರಲಿಲ್ಲ ರೀ, ರಾತ್ರಿನೇ ಮಳೆ ಆಗಿತ್ತು. ನಿನ್ನೆ ಸಾಯಂಕಾಲದಿಂದ ರಾತ್ರಿ ಮಧ್ಯರಾತ್ರಿವರೆಗೂ ಮಳೆ ಭಾಳ ಆಗ್ಯದ್ರಿ. ಬಟ್ ಇವತ್ತು ಮುಂಜಾನೆ ಏನು ಮಳೆ ಇರಲಿಲ್ಲ ರೀ. ಹೀಗಾಗಿ ಅಂಗಳದೊಳಗೆ ರಂಗೋಲಿ ಹಾಕ್ಲಿತ್ತೀನಿ ರೀ. ಬಟ್ ಮಳೆ ಬರುವ ಸನ್ನಿವೇಶ ಅಂತೂ ಅದ ರೀ. ಮುಂಜಾನೆಯ ಕೋಗಿಲೆಯ ಗಾನ ಮತ್ತು ಎಲ್ಲಿ ನೋಡಿದ್ರು ಅಷ್ಟು ಸೈಲೆಂಟು, ಫ್ರೆಶ್ ಏರು, ಬಹಳ ಖುಷಿ ಆಗ್ತದ್ರಿ. ಆದ್ರೆ ತಂಪಾದ ಗಾಳಿ ಎಷ್ಟು ಆನಂದ. ಯೋಗ ಮಾಡೋರಿಗೆ, ವಾಕಿಂಗ್ ಮಾಡೋರಿಗೆ ಇದು ಒಂಥರ ಏನೋ ಒಂದು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅಂತ ಹೇಳಿ ಇದ್ದಂಗೆ ರೀ. ಆದ್ರೆ ಅದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗಂಗಿಲ್ಲ, ಅದು ಅನುಭವಿಸೋದು ಖುಷಿ ಪಡುವಂಥದ್ದು ರೀ. ಅಷ್ಟೊಂದು ಫ್ರೆಶ್ ಏರ್ ಇರ್ತದೆ ಮಾರ್ನಿಂಗ್ ಮಾರ್ನಿಂಗ್. ಮತ್ತು ಈಗ ನೋಡ್ಲಿಕ್ಕತ್ತದ ಇವತ್ತಿನ ರಂಗೋಲಿ ಸಿಂಪಲ್ ಆದ ರಂಗೋಲಿ ರೀ. ಯಾಕಂದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಗ್ತದೇನೋ ಅನ್ನಿಸ್ತದ, ಮೋಡ ಕವಿದ ವಾತಾವರಣ ಅದ ರೀ. ಮತ್ತು ಮನೆ ಒಳಗೇನದ ಇವತ್ತು ಯಾವ ರಂಗೋಲಿ ಅಂತಂದ್ರೆ ದಿನನಿತ್ಯ ನೋಡ್ತೀರಿ, ಅದ್ರ ಜೊತೆ ಜೊತೆಗೆ ಗುರುವಾರ ಇರೋದ್ರಿಂದ ರಾಯರ ವೃಂದಾವನ ಒಂದು ರಂಗೋಲಿ ಹಾಕಿರ್ತೀನಿ ರೀ. ಮತ್ತು ನಮ್ಮ ಮನೆ ಒಳಗೆ ಗುರುವಾರಕ್ಕೊಮ್ಮೆ ನಾವೆಲ್ಲ ಒಂದೇ ಹೊತ್ತು ಊಟ ಮಾಡ್ತೀವಿ ರೀ. ಆದ್ರೆ ಈ ಗುರುವಾರ ಏನಾಗ್ಯದ, ಅಡುಗೆ ಮಾಡೀನಿ ರೀ. ಯಾಕಂತಂದ್ರೆ ನಮ್ಮ ಹುಡುಗರು ಎಲ್ಲ ಹೋಗಿ ಮುಂಜಾನೆ ಹೋಗಿ ಸಾಯಂಕಾಲ ಬರ್ಲಿತ್ತಾರ. ಅದಕ್ಕೆ ಮುಂಜಾನೆನೇ ಅಡುಗೆ ಊಟ ಕಟ್ಕೊಂಡು ಹೋದರು ಅಂತಂದ್ರೆ ರಾತ್ರಿ ಏನದ ಟಿಫಿನ್ ಏನರ ಮಾಡ್ಲಿಕ್ಕೆ ಬರ್ತದ. ಹೀಗಾಗಿ ಇವತ್ತು ಅಡುಗೆ ಮಾಡೀನಿ ರೀ. ಆ್ಯಕ್ಚುಲಿ ನಾವು ದರಾ ಗುರುವಾರ ಏನದ ಟಿಫಿನ್ ಮೇಲೆ ಇರ್ತದ್ರಿ ನಮ್ಮದು. ಇವತ್ತು ಮಾತ್ರ ಅಡುಗೆ ಮಾಡೀನಿ ರೀ. ಕಾರಣವನ್ನು ನಿಮಗೆ ಹೇಳಿದೆ. ಮತ್ತು ನೋಡ್ರಿ ರಂಗೋಲಿ ಹೆಂಗಾಗ್ಯದ. ರಂಗೋಲಿ ಒಳಗೆ ಒಂದಿಷ್ಟು ಅಂತೂ ದಿನನಿತ್ಯ ಶಂಖ, ಚಕ್ರ, ಪದ್ಮ, ಗದಾ ಇವೆಲ್ಲ, ಸ್ವಸ್ತಿಕ, ಲಕ್ಷ್ಮೀಪಾದ ಇವಿಷ್ಟು ನಾವು ಯಾವುದೇ ರಂಗೋಲಿ ಹಾಕಿದ್ರೆ ಅದ್ರ ಜೊತೆ ಜೊತೆಗೆ ಬರಲಿಕ್ಕೆ ಬೇಕ್ರಿ. ಮತ್ತು ಹನುಮಪ್ಪನ ಗುಡ್ಡ, ಈಗ ನೋಡ್ರಿ ಚಪಾತಿ ಮಾಡ್ಲಿಕತ್ತೀನಿ. ಚಪಾತಿಗೆ ಒಂದಿಷ್ಟು ಅರಿಶಿನ ಪುಡಿ, ಒಂಚೂರು ಎಣ್ಣೆ, ಸ್ವಲ್ಪ ಉಪ್ಪು ಮತ್ತು ಹಾಲು ಹಾಕಿ ಮಾಡ್ತೀನಿ ರೀ. ಟೇಸ್ಟ್ ಡಿಫ್ರೆಂಟ್ ಬರ್ತಾವೆ. ಹಾಲು ಹಾಕಿದ್ರೆ ಉಬ್ಬಂಗಿಲ್ಲ ರೀ, ಕಡಿಮೆ ಚಪಾತಿ ಉಬ್ಬಂಗಿಲ್ಲ, ಬಟ್ ಪದರ್ ಪದರ್ ಕ್ರಿಸ್ಪಿ ಕ್ರಿಸ್ಪಿ ಭಾಳ ಚಂದ ಆಗ್ತಾವ್ರಿ. ಅಗ್ದಿ ಸ್ಮೂತಾಗಿ ಭಾಳ ಮಸ್ತ್ ಆಗ್ತಾವ. ಇವು ನಿನ್ನೆ ಹಾಲು ರೀ. ಮತ್ತು ಈಗಿನ ಕ್ಲೈಮೇಟಿಗೆ ನಾವೇನದ ಮೊಸರು ಹೆಪ್ಪ ಹಾಕಂಗಿಲ್ಲ ರೀ, ಹಿಂಗಾಗಿ ಆ ಹಾಲು ಉಳಿದು ಬಿಡ್ತಾವ. ಚಹಾ ಮಾಡಿದ್ಮೇಲೆ ಇವಿಷ್ಟು ಉಳಿದಿದ್ದು ಇವನಿಷ್ಟು ಚಪಾತಿ ಒಳಗೆ ಹಾಕಿ ಚಪಾತಿ ಮಾಡ್ಲಿಕತ್ತೀನಿ ರೀ. ಮತ್ತು ಈಗೇನದ ಫ್ರೆಶ್ ಹಾಲು ಬಂದೇ ಬಿಡ್ತಾವ್ರಿ ಇನ್ನೊಂದು ತಾಸಿಗೆ 7:30 8ಕ್ಕೆ ರೀ. ಅದಕ್ಕೆ ಇವು ಮೊದಲಿನ ಹಾಲೇನು ಉಳಿಸ್ಲಿಕ್ಕೆ ಹೋಗಲಿಲ್ಲ. ಮತ್ತು ಈ ಚಪಾತಿ ಹಿಟ್ಟು ಇದ್ರೊಳಗೆ ಅರಿಶಿನ ಹಾಕಿದ್ರೆ ಎರಡು ಲಾಭಗಳು. ಒಂದು, ಈ ಕ್ಲೈಮೇಟಿಗೆ ಅರಿಶಿನ ಪುಡಿ ಸ್ವಲ್ಪ ಯಾವುದೇ ರೂಪದಿಂದ ಹೆಚ್ಚು ನಮ್ಮ ದೇಹದೊಳಗೆ ಹೋಗಬೇಕು. ಕೆಮ್ಮು, ನೆಗಡಿ, ಯಾವುದೇ ಇನ್ಫೆಕ್ಷನ್ ಅನ್ರಿ, ಮತ್ತು ವೈರಲ್ ಫೀವರ್ ಅನ್ರಿ, ಇವು ಬರಂಗಿಲ್ಲ. ಅದು ಅಲ್ಲದೆ ಇನ್ನೊಂದು ಹೇಳ್ಬೇಕಂತಂದ್ರೆ ಕಣಕದೊಳಗೆ ಅರಿಶಿನ ಪುಡಿ ಹಾಕಿ ನಾವು ಕಣಕ ನಾದೋದ್ರಿಂದ ಮನೆ ಒಳಗೆ ಸಣ್ಣ ಸಣ್ಣ ವಿಷಯಕ್ಕೆ ಮನಸ್ತಾಪಗಳಾಗ್ತಿರ್ತಾವೆ ಗೊತ್ತೇನ್ರಿ, ಅವು ಯಾವುವು ಆಗಂಗಿಲ್ಲ ರೀ. ಈ ಅರಿಶಿಣದ ಮಹತ್ವ ಅಷ್ಟದ ರೀ. ಮತ್ತು ಅದ್ರ ಜೊತೆ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡ್ಲಿತ್ತೀನಿ ರೀ. ಇವತ್ತು ಪೋಸ್ಟುನ ಇದ ಹಾಕೀನಿ ರೀ. ಪೋಸ್ಟು ಕರೆಕ್ಟ್ ಸಿಕ್ತ್ರಿ ನನಗೆ, ಅದು ಯಾರೋ ಕಳಿಸಿದ್ರು. ಹಿಂಗಾಗಿ ಒಂದು ಎಷ್ಟೋ ಮಂದಿಗೆ ಉಪಯೋಗ ಆಗಿರ್ತದ ಆಗ್ತದ ಅಂತ ತಿಳ್ಕೊಂಡು ಅದನ್ನು ಪೋಸ್ಟ್ ಮಾಡೀನಿ ರೀ ನಾನು. ಆ ಕಡೆ ಸೈಡ್ ಏನು ಮಾಡ್ಲಿಕತ್ತೀನಿ ಅಂದ್ರೆ, ಇವತ್ತು ಗುರುವಾರ ಇರೋದ್ರಿಂದ ರಾಘವೇಂದ್ರ ಅವರಿಗೆ ಒಂದಿಷ್ಟು ಸ್ವೀಟ್ ಮಾಡಿ ದರಾವಾರ ಮಾಡಿ ರೂಢಿ ಅದ ಒಂದು ಸ್ವಲ್ಪ, ಹಿಂಗಾಗಿ ಸ್ವಲ್ಪ ಶಿರಾ ಮಾಡ್ಲಿಕತ್ತೀನಿ ರೀ. ಅದನ್ನು ಜೋನಿ ಬೆಲ್ಲ ಯೂಸ್ ಮಾಡಿ. ಈ ಕಡೆ ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಉಪಯೋಗ ಅಂತೂ ಹೇಳತ್ತಿರದ್ರಿ. ವೇಟ್ ರೆಡ್ಯೂಸ್ ಮಾಡ್ಲಿಕ್ಕೇನ್ರಿ, ನಾವು ಹೆಂಗೆ ಕಾಣಿಸ್ಬೇಕಂತಂತಾರೆ ನೋಡ್ರಿ, ನಾವು ಸಣ್ಣವರಾಗಿ ಕಾಣಿಸ್ಬೇಕಂತ ಅನ್ಲಿಕ್ಕೇನ್ರಿ. ಆಮೇಲೆ ಪೋಸ್ಟ್ ಒಳಗೂ ಹಾಕಿನ ನೋಡ್ರಿ ಯಾವ್ದ್ಯಾವ್ದಕ್ಕೆ ಉಪಯೋಗ ಅದ. ಈಗಿನ ಕಾಲದೊಳಗೆ ಎಲ್ಲರೂ ಹೆಚ್ಚಾಗಿ ಮೊಬೈಲು, ಕಂಪ್ಯೂಟ್ರು ಯೂಸ್ ಮಾಡೋರಿಗಂತೂ ಹೇಳಿ ಮಾಡಿಸಿದ ಬೆಂಡೆಕಾಯಿ ಕಣ್ಣಿಗಂತೂ ಅಷ್ಟು ಚಲೋ. ಅದಕ್ಕೆ ವಾರದೊಳಗೆ ಒಂದು 3-4 ದಿವಸ ಆದರೂ ಬೆಂಡೆಕಾಯಿ ಪಲ್ಯ ಮಾಡ್ರಿ. ಈಗ ಮಾಡಿದ್ಮೇಲೆ ಇದಕ್ಕೇನು ಎಣ್ಣೆ ಭಾಳ ಹಾಕಿಲ್ರಿ ನಾನು, ಸ್ವಲ್ಪ ಹಾಕಿನಿ. ಭಾಳ ಸಿಂಪಲ್ ಆದ ಪಲ್ಯ ಇದು. ಚೆಂದಾಗಿ ತಾಳಸ್ಕೋಬೇಕ ಅಷ್ಟ ಮೊದ್ಲು. ಆಮೇಲೆ ಅಂದ್ರೆ ಲೋಳೆ ಲೋಳೆ ಏನು ಬಂದಿರ್ತದಲ್ರಿ ಅದೆಲ್ಲ ಹೋಗಬೇಕು. ಹೋದ್ಮೇಲೆ ಅದಕ್ಕೇನದ ಉಪ್ಪು ಖಾರ ಇವಿಷ್ಟು ಹಾಕಿ ತೆಗೀದ್ರಿ. ನೋಡ್ರಿ ಶಿರಾನು ಜೋನಿ ಬೆಲ್ಲ ಹಾಕಿ ಮಾಡೀನಿ, ರೆಡಿ ಆಯಿತು. ಟೇಸ್ಟ್ ಡಿಫ್ರೆಂಟ್ ಆಗಿರ್ತದ್ರಿ ಅದು, ಭಾಳ ಮಸ್ತ್ ಟೇಸ್ಟ್ ಬಂದಿರ್ತದ. ಮತ್ತು ಈ ಬೆಂಡೆಕಾಯಿ ಪಲ್ಯಕ್ಕೆ ಉಪ್ಪು ಖಾರದ ಜೊತೆಗೆ ಇನ್ನೂ ಏನು ಹಾಕೀನಿ ನಾನು ಅಂತಂದ್ರೆ ಶೇಂಗಾ ಪುಡಿ ಹಾಕೀನಿ ರೀ. ಸ್ವಲ್ಪ ಜಾಸ್ತಿ ಶೇಂಗಾ ಪುಡಿ. ನಾವು ಬರೇ ಬಾಯಿಲಿನೂ ತಿನ್ಬೋದು ರೀ. ಚಪಾತಿ ಭಕ್ರಿ ಇರಲಿಲ್ಲ ಅಂದ್ರು, ಅದ್ರ ಜೊತೆಗೆ ಇರಲಿಲ್ಲ ಅಂದರೂ ಬರೇ ಬಾಯಿಲಿನೂ ತಿನ್ಲಿಕ್ಕೆ ಬರ್ತದ, ಚಪಾತಿ ಭಕ್ರಿಗಂತೂ ಬಂದೇ ಬರ್ತದ. ಅದು ಅಲ್ಲದೆ ಅನ್ನದ ಜೊತೆಗೂ ಟೇಸ್ಟ್ ಹತ್ತದ್ರಿ. ಅದಕ್ಕೆ ಈ ಥರ ನೀವು ಮಾಡಿ ನೋಡ್ರಿ ಒಂದ್ಸರಿ.
ಭಾಳ ಟೇಸ್ಟ್ ಆಗಿರ್ತದೆ ರೀ. ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ. ಬೆಂಡೆಕಾಯಿ ಅಂದ್ರೆ ಸಾಕು, ಎಲ್ಲರೂ ಹಂಗೆ ತಿನ್ನೋದೇ ಜಾಸ್ತಿ ರೀ ನಾವು. ಅದಕ್ಕೆ ಅರ್ಧ ಕೆಜಿ ತೊಗೊಂಡಿದ್ದೆ ಅಂದ್ರೆ ಅಷ್ಟು ಅರ್ಧ ಕೆ ಜಿನೂ ಮಾಡಿಬಿಡ್ತೀನಿ ರೀ. ನೋಡಿರಿ, ಶೇಂಗಾ ಪುಡಿ ಹಾಕಿದೆ. ಶೇಂಗಾ ಪುಡಿ ಹಾಕಿದ ಮೇಲೆ ಉಪ್ಪು ಖಾರ ಶೇಂಗಾ ಪುಡಿ ಹಾಕಿದ ಮೇಲೆ ಭಾಳ ತನಕ ಬಿಸಿ ಮಾಡಬಾರ್ದ್ರಿ. ಒಂದು 2 ನಿಮಿಷ ಏಕಾಗೋ ತನಕ ಅಷ್ಟೆ. ಎಲ್ಲ ಮಿಕ್ಸ್ ಆಯ್ತು ಅಂತಂದ್ರೆ ಇಳಿಸ್ಬಿಡೋದ್ರಿ. ನೋಡ್ರಿ, ಮಸ್ತ್ ರುಚಿ ರುಚಿಯಾದ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಬೇಕಂದ್ರೆ ಇದ್ರೊಳಗೆ ನಾವು ಮೊಸರು ಹಾಕ್ಕೊಂಡು ತಿನ್ಬೋದು ರೀ. ತಿನ್ನೋ ಹೊತ್ನ್ಯಾಗ ಮೊಸರು ಹಾಕೊಂಡು ತಿಂದ್ರಂತೂ ಇನ್ನೂ ರುಚಿ ಆಗ್ತದ್ರಿ. ನೋಡ್ರಿ, ನಿಮ್ಗೆ ಇಷ್ಟ ಆಯ್ತಲ್ಲ ಇವತ್ತಿನ ಬೆಂಡೆಕಾಯಿ ಪಲ್ಯ, ಹೆಂಗೆ ಅನಿಸ್ತಂತೀರಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ. ನಿಮ್ಮೆಲ್ಲರ ಟೈಮು ರಾತ್ರಿ 8 ಗಂಟೆಗಿತ್ತು. ಯಾಕೋ ಮಳೆ ಬಂದು ಬ್ಲರ್ ಕಾಣೋದು, ವಾಯ್ಸರಿ ಕೇಳೋದು ಕೇಳಿಸೋದಿಲ್ಲ ಒಂದು, ಇಲ್ಲ ಅಂದ್ರೆ ಮುಖಾರೇ ಕಾಣಂಗಿಲ್ಲ. ಅದ್ರ ಸಲುವಾಗಿ ಇವತ್ತು 6 ಗಂಟೆಗೆ ಬರ್ಲಿಕತ್ತೀನಿ ರೀ. ನೋಡುಣ್ರಿ ಮಳೆರಾಯರು ಏನು ಮಾಡ್ತಾರ, ನಮ್ಗೆ ಅವಕಾಶ ಮಾಡಿ ಕೊಡ್ತಾರೋ ಏನು, 6 ಗಂಟೆಗೆ ಬೇಡ 8 ಗಂಟೆಗೆ ಬರ್ರಿ ಅಂತ ಹೇಳ್ತಾರೋ ಕೇಳಿ ನೆಕ್ಸ್ಟ್ ಟೈಮ್ ಡಿಸೈಡ್ ಮಾಡೋಣಂತ್ರಿ. ಇವತ್ತಂತೂ 6 ಗಂಟೆಗೆ ಹೆಂಗಾರ ಮಾಡಿ ಬರ್ರಿ. ಮತ್ತು ಇನ್ನೂ ಒಂದು ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ನಿನ್ನೆ ಸ್ಕೂಲಿಂದ ಬರ್ಬೇಕಾದ್ರೆ ಸಂತಿ ಒಳಗೆ ಒಂದು 4 ಮಾವಿನಕಾಯಿ ತೊಗೊಂಬಂದಿದ್ದೆ ರೀ. ಈಗ ಹಣ್ಣೇ ಬರ್ಲಿಕತ್ತಾವ, ಹಣ್ಣಿನ ಸೀಸನ್ ಮುಗಿಲಿಕ್ಕೆ ಬಂತು. ಕಾಯಿ ಇಟ್ಕೊಂಡು ಕೂತಿದ್ಲು ಒಬ್ಬಾಕಿ, ಕಾಯಿ ತೊಗೊಂಡು ಬಂದಿರಿ. ತೊಗೊಂಡು ಬಂದು ಅವನು ಒಂದೆರಡು ಹಣ್ಣಾಗಿದ್ದು, 2 ಮಾತ್ರ ಕಸಕಿದ್ದು ರೀ. ಮತ್ತು ನಮ್ಮ ವೈಷ್ಣವಿಯವರಂತೂ ಹೇಳೇ ಬಿಟ್ಟಾರ, ನಮ್ಮ ಮನೆಯೊಳಗೆ ರುಚಿ ಹಚ್ಚಿಬಿಟ್ಟಾರ ವೈಷ್ಣವಿಯವರು ಮಾವಿನಕಾಯಿ ಚಟ್ನಿದು. ನಮ್ಮ ಚಟ್ನಿ ಎಲ್ಲಿ ಮರೆಸೇ ಬಿಡ್ತಾರೇನೋ ಅನ್ಸೋದು ನನಗೆ. ಖರೇನೆ ನಮ್ಮ ಚಟ್ನಿ ಮರೆತು ಹೋಗ್ಲಿಕತ್ಬಿಟ್ಟದ. ಅವ್ರು ಹೇಳಿದ ಚಟ್ನಿನೇ ಮಾಡ್ಲಿಕತ್ತೀನಿ. ಸ್ವಲ್ಪ ಎಣ್ಣೆ ಹಾಕುದ್ರಿ, ಅದ್ರೊಳಗೇನದ ನಾನು ಇವತ್ತು ಮಾಡಿದ್ದು ಹೇಳ್ತೀನಿ. ಜೀರಿಗೆ, ಸಾಸ್ವಿ, ಇಂಗು, ಅರ್ಶಿನ ಪುಡಿ ಹಾಕಿದೆ. ಹಂಗೆ ಒಂಚೂರು ಬೆಲ್ಲ ಕರಗಿಸಿದೆ. ಆಮೇಲೆ ಏನದ ನಾವು ಹೆರ್ದಿದ್ದ ಮಾವಿನಕಾಯಿ ಹಾಕಿದೆ ರೀ. ಹೆರಕ್ಲ ಮಾವಿನಕಾಯಿ ಹೆರಕ್ಲ ಹಾಕಿದೆ. ಅಷ್ಟು ಏಕ್ ಮಾಡಿ ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಸ್ವಲ್ಪ ಮೆಂತೆ ಪುಡಿ ಹಾಕಿ ಒಂದು ಕುದಿ ಕುದಿಸಿ ತೆಗೆದುಬಿಟ್ಟೆ. ಭಾಳ ಟೇಸ್ಟ್ ಆಗಿದ್ರಿ. ಭಾಳ ಮಾಡಿ ನಾಳೆಗೆಲ್ಲ ಖಾಲಿ ಆಗ್ತದೇನೋ ಅನಿಸ್ತದೆ. ಇವತ್ತು ಅರ್ಧಕ್ಕರ್ಧ ಖಾಲಿ ಆಗಿಬಿಟ್ಟದ್ರಿ. ಮತ್ತು ಈಗ ನಾ ಚಪಾತಿ ಮಾಡ್ಲಿಕತ್ತೀನಿ ರೀ. ಮೊನ್ನೆ ಅರಿಶಿನ ಪುಡಿ ಹಾಕಿದ ಚಪಾತಿ ಒಬ್ಬರು ಇದು ಹೋಳಿಗೇನು ಚಪಾತಿ ಅಂತ ಕೇಳಿದ್ರಿ. ಚಪಾತಿನೇ ರೀ ಒಂದು. ಇನ್ನೂ ಒಂದು ರೀ, ನೀವು ಚಪಾತಿ ಮತ್ತು ಹೋಳಿಗೆ ಮಾಡಲಿಕ್ಕೆ ಯಾವ ಹಿಟ್ಟು ಯೂಸ್ ಮಾಡ್ತೀರಿ, ಮೈದಾನ ಗೋಧಿ ಹಿಟ್ಟ ಅಂತ ಕೇಳಿದ್ರಿ. ನಾನು ಮೈದಾ ಒಟ್ಟ ನಮ್ಮ ಮನೆಯೊಳಗೆ ಎಂಟ್ರಿನೇ ಇಲ್ರಿ ಮೈದಾಕ್ಕೆ. ಮೈದಾ ಸಕ್ರೆ ಇವಕ್ಕೇನದ ಒಂಚೂರು ದೂರ ಇಟ್ಬಿಟ್ಟಿವ್ರಿ ನಮ್ಮ ಮನೆಯಿಂದ. ಸ್ವಲ್ಪ ಭಾಳ ದೂರ ಇದ್ದಾರ್ರಿ. ಒಮ್ಮೆ ಒಮ್ಮೆ ಯಾವಾಗರೆ ಭಾಳೇ ಅವರ ಅವಶ್ಯಕತೆ ಅದನೇ ಅಂತ ಅಂದಾಗ ಎಂಟ್ರಿ ಕೊಡ್ತಾರ್ರಿ ಅಲ್ಲಿ. ಇಲ್ಲ ಅಂದ್ರೆ ನಮ್ಮ ಮನೆ ಒಳಗೆ ಅವ್ರದ್ದು ಎಂಟ್ರಿ ಇಲ್ರಿ. ಅದ್ರ ಬದಲಾಗಿ ಸಕ್ರೆ ಬದಲಾಗಿ ಬೆಲ್ಲ ಮತ್ತು ಇದು ಮೈದಾ ಬದಲಾಗಿ ನಾವು ಚರೋಟಿ ರವೆ, ಗೋಧಿ ಹಿಟ್ಟ ಜಾಸ್ತಿ ಯೂಸ್ ಮಾಡೋದ್ರಿ. ಅದಕ್ಕೇನದ ಹೋಳ್ಗೆ ಮಾಡಬೇಕಾದ್ರೆ ಪ್ಯೂರ್ ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ ರೀ ನಾ. ಚಪಾತಿ ಸತ್ಯಕ್ಕೆ ಹಂಗೆ ಮಾಡ್ತೀನಿ. ನಾ ಮೊದ್ಲಕ್ಕೆ ಹೇಳೀನಿ ರೀ ನಿಮಗೆ, ಹಾಲು ಹಾಕಿದ್ರೆ ಚಪಾತಿ ಜಾಸ್ತಿ ಉಬ್ಬಂಗಿಲ್ಲ ರೀ. ಅದ್ರಾಗ ಅರ್ಶಿನ ಪುಡಿ ಒಂದು ಹಾಕಿರ್ತೀವಿ, ಬಟ್ ಕೈಯೊಳಗೆ ಮಾತ್ರ ಉಬ್ಬಿದಕ್ಕಿಂತ ಸ್ಮೂತಾಗಿ ಭಾಳ ಮಸ್ತಾಗಿರ್ತಾವ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಂಗೆ 6 ಗಂಟೆಗೆಲ್ಲ ಲೈವ್ ಬರ್ಲಿಕತ್ತೀನಿ ರೀ, ಜಾಯ್ನ್ ಆಗೋದು ಬಿಡಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.